ಧರ್ಮಸ್ಥಳದ ಅರಣ್ಯ ಪ್ರದೇಶದಲ್ಲಿ ಹೂಳಲ್ಪಟ್ಟವರ ಪ್ರಕರಣವನ್ನು SIT ಯಾವ ರೀತಿಯಲ್ಲಿ ಭೇದಿಸಿ ಸತ್ಯಾಂಶನ ಜನರ ಮುಂದೆ ಇಡ್ತದೆ ಅಂತ ಕಾಯ್ದು ನೋಡುತ್ತಿರುವ ಹೊತ್ತಿನಲ್ಲೇ ಇದೇ ರೀತಿಯ ಅಥವಾ ಇದಕ್ಕೆ ಸಾಮೀಪ್ಯ ಇರುವಂತಹ ಮತ್ತೊಂದು ಪ್ರಕರಣವನ್ನು ನಾವು ಕೀನ್ಯಾದಲ್ಲಿ ಕಾಣ್ಬೋದಾಗಿದೆ. ಸಕಹೋಲ ಅರಣ್ಯ ಹತ್ಯಾಕಾಂಡ ಅಂತಲೇ ವಿಶ್ವದಾದ್ಯಂತ ಕುಖ್ಯಾತಿಯನ್ನು ಪಡೆದಿರುವಂತಹ ಈ ಹತ್ಯಾಕಾಂಡದ ಮುಖ್ಯ ರೂವಾರಿ ಪಾಲ್ ಮೆಕೆಂಜೋ. ಪಾಲ್ ಮೆಕೆಂಜೋ ಅನ್ನುವ ನಕಲಿ ಪಾದ್ರಿ ಗುಡ್ ನ್ಯೂಸ್ ಇಂಟರ್ನ್ಯಾಷನಲ್ ಚರ್ಚ್ ಅನ್ನುವಂಥದ್ದನ್ನು ಕೀನ್ಯಾದಲ್ಲಿ ಹುಟ್ಟು ಹಾಕ್ತಾನೆ. ಧರ್ಮ ಪ್ರಚಾರ ಮಾಡುವುದಾಗಿ ಆತ ಹೇಳ್ಕೊಳ್ತಾ ಇರ್ತಾನೆ. ಅವನಿಗೆ ಅವನದೇ ಆದ ಅನುಯಾಯಿಗಳು ಕೂಡ ಇರ್ತಾರೆ. ಆತ ಕೋವಿಡ್-19 ಬರುವುದಕ್ಕೆ ಮುಂಚಿತವಾಗಿಯೇ ಶಾಲೆಗಳು ಮುಚ್ಚಲ್ಪಡುತ್ತವೆ, ವಿಶ್ವದಾದ್ಯಂತ ತಲ್ಲಣಗಳು ಸೃಷ್ಟಿಯಾಗ್ತದೆ ಅನ್ನುವಂತಹ ಮಾತುಗಳನ್ನು ಹೇಳಿದ್ದ. ಕೋವಿಡ್-19ನಿಂದಾಗಿ ಅದು ನಿಜ ಆಗುವಂಥ ಆಯಿತು. ಅದರಿಂದಾಗಿ ಆತನ ಅನುಯಾಯಿಗಳು, ಅವನನ್ನು ನೆಚ್ಚುವ ಆರಾಧಕರ ಸಂಖ್ಯೆ ಕೂಡ ಕೀನ್ಯಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಿಬಿಡ್ತದೆ. ಪಾಲ್ ಮೆಕೆಂಜೋ ಧರ್ಮ ಪ್ರಚಾರಕನಾಗಿ ದೊಡ್ಡ ಮಟ್ಟದಲ್ಲೇ ಅನುಯಾಯಿಗಳನ್ನು ಹೊಂದಿದ್ದ. ಅವನು ಕರಾವಳಿ ಪ್ರದೇಶವಾದ ಮಲಿಂಡಿಯ ಅರಣ್ಯ ಪ್ರದೇಶಕ್ಕೆ ಹೋಗ್ತಾನೆ. ಅಲ್ಲಿನ ಭೂಮಿಯನ್ನು ಮೂಲತಃ ಅಲ್ಲಿನ ಮಾಲೀಕರಿಂದ ಕಡಿಮೆ ಬೆಲೆಗೆ ಕೊಂಡ್ಕೊಂಡು ಆ ಅರಣ್ಯ ಪ್ರದೇಶವನ್ನು ತನ್ನದಾಗಿ ಮಾಡಿಕೊಳ್ತಾನೆ. ಆ ಅರಣ್ಯ ಪ್ರದೇಶದಲ್ಲೇ ತನ್ನ ಚಟುವಟಿಕೆಗಳನ್ನು, ಅಂದರೆ ಧರ್ಮ ಪ್ರಚಾರದ ಕಾರ್ಯಗಳನ್ನು ಶುರು ಇಟ್ಕೊಳ್ತಾನೆ. ಆ ಅರಣ್ಯ ಪ್ರದೇಶಕ್ಕೆ ಬಂದು ನೆಲೆಸುವವರಿಗೂ ಕೂಡ ಸೌಕರ್ಯವನ್ನು ಕೊಡುವುದಾಗಿ ಸಾರ್ತಾನೆ. ಅದರಿಂದಾಗಿ ಆ ಅರಣ್ಯ ಪ್ರದೇಶಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಅವನ ಅನುಯಾಯಿಗಳು ಹೋಗಿ ಸೇರಿಕೊಳ್ತಾರೆ. ಅದರಲ್ಲಿ ಮಕ್ಕಳು, ಮಹಿಳೆಯರು, ವಿವಾಹಿತರು, ಅವಿವಾಹಿತರು, ಪುರುಷರು ಎಲ್ಲರೂ ಕೂಡ ಇರ್ತಾರೆ. ಈ ರೀತಿ ಮಲಿಂಡಿಯ ಸಕಹೋಲ ಅರಣ್ಯ ಪ್ರದೇಶದಲ್ಲಿ ಆತ ತನ್ನ ಹಿಡಿತವನ್ನು ಸಾಧಿಸಿದ್ದು, ಅಂದರೆ ಅಲ್ಲಿನ ಮೂಲ ಮಾಲೀಕರುಗಳಿಂದ ಜಮೀನನ್ನು ಕಡಿಮೆ ಬೆಲೆಯಲ್ಲಿ ಕೊಂಡು ತನ್ನದಾಗಿಸಿಕೊಂಡು ತನ್ನ ಗುಡ್ ನ್ಯೂಸ್ ಇಂಟರ್ನ್ಯಾಷನಲ್ ಚರ್ಚನ್ನು ದೊಡ್ಡ ಮಟ್ಟದಲ್ಲಿ ಖ್ಯಾತಿಗೆ ಬರುವಂತೆ ಮಾಡಿದ್ದು 2019ರಲ್ಲಿ. ಸಕಹೋಲ ಅರಣ್ಯದ ಅನೇಕ ಭಾಗವನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡು ತನ್ನ ಚರ್ಚನ್ನು ಅಭಿವೃದ್ಧಿ ಮಾಡ್ತಾ ಇದ್ದಂತಹ ಪಾಲ್ ಮೆಕೆಂಜೋ ತನ್ನ ಅನುಯಾಯಿಗಳಿಗೆ 2023ರ ಏಪ್ರಿಲ್ ತಿಂಗಳಿನಲ್ಲಿ ವಿಶ್ವ ಅಂತ್ಯ ಕಾಣ್ತದೆ, ಹಾಗಾಗಿ ಬೈಬಲ್ನಲ್ಲಿ ಹೇಳಿರುವ ರೀತಿಯಲ್ಲಿ ಸ್ವರ್ಗಕ್ಕೆ ಸೇರಲು 1260 ದಿನಗಳು ಬೇಕಾಗ್ತವೆ. ಆದ್ದರಿಂದಾಗಿ ಜೀಸಸ್ಸನ್ನು ಕಾಣುವುದಕ್ಕೋಸ್ಕರ ನೀವೆಲ್ಲರೂ ಹಸುವನ್ನು, ಅಂದರೆ ಉಪವಾಸವನ್ನು ಮಾಡಬೇಕಾಗ್ತದೆ, ಹಸುವನ್ನು ತಡೆದುಕೊಳ್ಳುವಂಥದ್ದು ನಿಮಗೆ ಬರಬೇಕಾಗ್ತದೆ ಅನ್ನುವ ಪ್ರವಚನವನ್ನು ನೀಡಿ ಅನುಯಾಯಿಗಳು ಉಪವಾಸದಿಂದ ಇರುವಂತೆ ಮಾಡ್ತಾನೆ.
ಆ ರೀತಿ ಉಪವಾಸ ಇರುವಂತೆ ಮಾಡುವ ಮೂಲಕ ಮಕ್ಕಳು, ಮಹಿಳೆಯರು ತೀವ್ರ ಬಳಲಿಕೆಯಿಂದ ಸಾಯುವಂತೆ ಆಗ್ತದೆ. ಹಾಗೆ ಅವರು ಉಪವಾಸದಿಂದ ಸಾಯದೇ ಇದ್ದಂತಹ ಸಂದರ್ಭದಲ್ಲಿ ತನ್ನ ಕಡೆಯವರನ್ನು ಬಳಸಿಕೊಂಡು ಅವರ ಮೇಲೆ ದಬ್ಬಾಳಿಕೆ, ಶೋಷಣೆಯನ್ನು ಮಾಡಿ ಅವರಿಗೆ ಶಸ್ತ್ರಾಸ್ತ್ರಗಳಿಂದ ಹೊಡೆದು ಬಡಿದು ಕೂಡ ಸಾಯಿಸ್ಬಿಡ್ತಾನೆ. ಸತ್ತವರನ್ನೆಲ್ಲ ಅರಣ್ಯ ಪ್ರದೇಶದಲ್ಲಿ ಗುಂಡಿ ತೋಡಿ ಹೂಳ್ತಾನೆ. ಶೌಚಾಲಯಗಳಲ್ಲೂ ಕೂಡ ಆ ರೀತಿ ಶವಗಳನ್ನು ಹೂಳ್ತಾನೆ. ಇದೇ ರೀತಿಯಲ್ಲಿ ಆ ಅರಣ್ಯ ಪ್ರದೇಶದಾದ್ಯಂತ ಅನೇಕ ಶವಗಳನ್ನು ಹೂಳುವ ರೀತಿಯಲ್ಲೇ ಅನೇಕ ಶವಗಳು ಕೂಡ ಅರಣ್ಯದ ಭೂಮಿ ಮೇಲೇ ಒದ್ದಾಡ್ತಾ ಇರ್ತವೆ. ಅದರಲ್ಲಿ ಅಲ್ಪ ಸ್ವಲ್ಪ ಉಸಿರು ಇರುವಂಥವರು ಕೂಡ ಇರ್ತಾರೆ. ಅರಣ್ಯ ಪ್ರದೇಶವನ್ನು ತನ್ನದಾಗಿಸಿಕೊಂಡ ನಂತರ ಹೊರಗಿನವರು ಅಲ್ಲಿಗೆ ಹೋಗದಂತೆ ಮಾಡಿದರೂ ಕೂಡ ಕುರಿಗಾಹಿಗಳು, ದನಗಾಹಿಗಳು ಆಗಿಂದಾಗೆ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಹಾಗೆ ಹೋದಂತಹ ಕುರಿಗಾಹಿಗಳಿಗೆ ನೆಲದ ಮೇಲೆ ಬಿದ್ದು ಒದ್ದಾಡ್ತಾ ಇದ್ದಂತಹ ಕೃಶರಾಗಿದ್ದ ಮಕ್ಕಳುಗಳು, ಮಹಿಳೆಯರು ಕಂಡು ಬರ್ತದೆ. ಹಾಗಾಗಿ ಅಲ್ಲಿ ಏನೋ ನಡೀತಾ ಇದೆ ಅನ್ನುವಂತಹ ಗುಮಾನಿಗಳು ದೊಡ್ಡ ಮಟ್ಟದಲ್ಲೇ ಆ ಪ್ರದೇಶದಲ್ಲಿ ಹೆಚ್ಚಾಗಿ ಹೋಗ್ತದೆ. ಆದರೆ ಅದಕ್ಕೆ ಕೀನ್ಯಾ ಸರ್ಕಾರ ಯಾವುದೇ ರೀತಿಯ ಗಮನವನ್ನು ಹೆಚ್ಚಿನ ರೀತಿಯಲ್ಲಿ ಕೊಟ್ಟಿರೋದಿಲ್ಲ. 2023ರಲ್ಲಿ ಒಬ್ಬಾತ ತನ್ನ ಹೆಂಡತಿ ಮತ್ತು ಮಗಳು ಪಾಲ್ ಮೆಕೆಂಜಿ ಅವರ ಚರ್ಚ್ಗೆ ಹೋಗಿದ್ದು ವಾಪಸ್ಸು ಬಂದಿಲ್ಲ ಅನ್ನುವ ದೂರನ್ನು ಕೊಡ್ತಾನೆ. ಆ ದೂರಿನ ಮೇರೆಗೆ ಮತ್ತು ಕುರಿಗಾಹಿಗಳು ಆ ಅರಣ್ಯ ಪ್ರದೇಶದಲ್ಲಿ ಕಂಡು ಬರ್ತಾ ಇರುವಂತಹ ಶವಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದರಿಂದಾಗಿ ಪೊಲೀಸರು ತುರ್ತು ಕ್ರಮಗಳನ್ನು ಕೈಗೊಂಡು ಶೋಧನಾ ಕಾರ್ಯಕ್ಕೆ ಇಳಿತಾರೆ. ಆಗ ಬೆಚ್ಚಿ ಬೀಳಿಸುವಂತಹ ದೃಶ್ಯಗಳು ಅಲ್ಲಿ ಕಂಡು ಬರ್ತವೆ. 800 ಎಕರೆ ಪ್ರದೇಶವನ್ನು ತನ್ನದಾಗಿಸಿಕೊಂಡಿದ್ದ ಪಾಲ್ ಮೆಕೆಂಜಿ ಅಲ್ಲಿ 429ಕ್ಕೂ ಹೆಚ್ಚು ಜನರನ್ನು ಸಮಾಧಿ ಮಾಡಿರುವಂಥದ್ದು ಪತ್ತೆಯಾಗ್ತದೆ. ಒಂದೇ ಗುಂಡಿಯಲ್ಲಿ 5ರಿಂದ 8 ಮಂದಿಯನ್ನು ಹೂತಿರುವುದು ಕೂಡ ಅಲ್ಲಿ ಕಂಡುಬರ್ತದೆ. ಮಕ್ಕಳುಗಳು, ಪುರುಷರು, ವೃದ್ಧರು, ಮಹಿಳೆಯರು ಹೀಗೆ ಯಾವುದೇ ರೀತಿಯ ಭೇದ ಭಾವ ಇಲ್ಲದಂತೆ ಹಸಿವಿನಿಂದ ಕಂಗೆಟ್ಟು ಕೃಶರಾಗಿದ್ದಂತಹ ಹಲವರು, ಅರೆಬರೆ ಜೀವ ಇದ್ದವರು ಕೂಡ ಕಾಣಿಸ್ಕೊಳ್ತಾರೆ. ಹಾಗೆ ಅರೆಬರೆ ಜೀವ ಇದ್ದವರನ್ನು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡುವಂಥದ್ದು ಕೂಡ ಆಗ್ತದೆ. ಅದರಲ್ಲಿ ನರಳಿ ನರಳಿ ಸತ್ತವರ ಸಂಖ್ಯೆಯು ಕೂಡ ಹೆಚ್ಚಾಗ್ತದೆ. ಮೆಕೆಂಜಿ ಯೇಸುವನ್ನು ಕಾಣುವುದಕ್ಕೋಸ್ಕರ ಉಪವಾಸವನ್ನು ಆಚರಿಸಬೇಕು, ಹಸಿವಿನಿಂದ ಬಳಲಿದರೆ ಸ್ವರ್ಗಕ್ಕೆ ಹೋಗ್ಬೋದು ಅನ್ನುವಂತಹ ಪ್ರವಚನವನ್ನು ನೀಡಿ ಆ ಭಕ್ತಾದಿಗಳ ತಲೆಯನ್ನು ಕೆಡಿಸಿರ್ತಾನೆ. ಅವರೆಲ್ಲರೂ ಮೂಢನಂಬಿಕೆಗೆ ಬಲಿಯಾಗಿರುವಂತೆ ಮಾಡಿರ್ತಾನೆ. ಅನೇಕರು ಅದಕ್ಕೆ ಪ್ರತಿರೋಧವನ್ನು ತೋರಿಸಿ ಉಪವಾಸ ಇರೋದಕ್ಕೆ ಒಪ್ಪದೇ ಇದ್ದ ಸಂದರ್ಭದಲ್ಲಿ ಅವರ ಮೇಲೆ ತನ್ನ ಚೇಲಗಳಿಂದ ಹಲ್ಲೆಯನ್ನು ಮಾಡಿ ಅವರ ಪ್ರಾಣವನ್ನು ತೆಗೆದಿರ್ತಾನೆ. ಅದು ಆ ಸಮಾಧಿಯಿಂದ ಶವಗಳನ್ನು ತೆಗೆದ ನಂತರ ಶವಗಳ ಮೇಲೆ ಇದ್ದ ಗಾಯದ ಗುರುತುಗಳಿಂದ ದೃಢಪಡ್ತದೆ. 2022ರ ಮಾರ್ಚ್ ತಿಂಗಳಿನಲ್ಲಿ ಪಾಲ್ ಮೆಕಂಜಿಯನ್ನು ಕೀನ್ಯಾ ಪೊಲೀಸರು ಬಂಧಿಸ್ತಾರೆ. ಸೂಕ್ತ ಸಾಕ್ಷ್ಯಗಳು ಇಲ್ಲದೇ ಇರುವುದರಿಂದ ಆತ ಬಿಡುಗಡೆಯಾಗ್ತಾನೆ. ಆದರೆ ಸಮಾಧಿಯಿಂದ ಶವಗಳನ್ನು ಎತ್ತುವ ಕಾರ್ಯವನ್ನು ಕೀನ್ಯಾ ಪೊಲೀಸರು ಎಂದಿನಂತೆ ಸಂಬಂಧಪಟ್ಟ ಎಲ್ಲ ತಜ್ಞರ ಒಡಗೂಡಿ ಮಾಡ್ತಾರೆ. ಆಗ 200ಕ್ಕೂ ಹೆಚ್ಚು ಮಕ್ಕಳದು ಸೇರಿದಂತೆ 429 ಶವಗಳು ಸಮಾಧಿಯಿಂದ ಸಿಗ್ತವೆ. ಅದರ ಮೇರೆಗೆ 2022ರ ಏಪ್ರಿಲ್ ತಿಂಗಳಿನಲ್ಲಿ ಪಾಲ್ ಮೆಕೆಂಜಿಯನ್ನು ಪೊಲೀಸರು ಬಂಧಿಸ್ತಾರೆ. ಆನಂತರದಲ್ಲಿ 2023ರಲ್ಲಿ ಇದು ಅಲ್ಲಿನ ನ್ಯಾಯಾಲಯದ ಮುಂದೆಯೂ ಕೂಡ ಬರ್ತದೆ. ಪಾಲ್ ಮೆಕೆಂಜಿ ಅದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನುವ ಮಾತನ್ನೇ ಹೇಳ್ತಾ ಬರ್ತಾನಾದರೂ ಕೂಡ ಅದಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳನ್ನು ಅಲ್ಲಿನ ಪೊಲೀಸರು ಸಂಗ್ರಹ ಮಾಡಿದ್ದರಿಂದಾಗಿ ಆತನನ್ನು ಜೈಲಿಗೆ ಕಳಿಸಲಾಗ್ತದೆ. ಆತ ಇವತ್ತು ಕೂಡ ಜೈಲಿನಲ್ಲಿ ಇದ್ದಾನೆ, ಟ್ರಯಲ್ ನಡೀತಾ ಇದೆ. ಹೀಗೆ 450ಕ್ಕೂ ಹೆಚ್ಚು ಮಂದಿಯನ್ನು ಅರಣ್ಯ ಪ್ರದೇಶದಲ್ಲಿ ಹೂತು ಹಾಕಿದ್ದಂತಹ ಈ ಪ್ರಕರಣವನ್ನು ಧರ್ಮಸ್ಥಳದ ಪ್ರಕರಣಕ್ಕೆ ತಳುಕು ಹಾಕುವುದು ಸರಿಯಲ್ಲದೆ ಹೋದರೂ ಕೂಡ ಇಂತಹದ್ದೊಂದು ಕುಕೃತ್ಯ ವಿಶ್ವದಾದ್ಯಂತ ಕುತೂಹಲವನ್ನು ಕೆರಳಿಸಿದಂತೆ ಅಥವಾ ಬೆಚ್ಚಿ ಬೀಳಿಸುವಂತೆ ಆಗಿದ್ದುದು ಸಕಹೋಲಾದ ಅರಣ್ಯ ಪ್ರದೇಶದಲ್ಲಿ, ಅದು ಕೀನ್ಯಾದಲ್ಲಿ ಇರುವಂಥದ್ದು ಅನ್ನುವಂಥದ್ದನ್ನು ನಾವು ಇಲ್ಲಿ ನೆನೆಯಬಹುದಾಗಿದೆ. ಪಾಲ್ ಮೆಕೆಂಜಿ ಧರ್ಮದ ಹೆಸರಿನಲ್ಲಿ ಅಮಾಯಕ ಜನರನ್ನು ಹಸಿವಿನ ದವಡೆಗೆ ದೂಡಿ ನಿಮಗೆ ಸ್ವರ್ಗ ಸಿಗ್ತದೆ, ಜೀಸಸ್ ಹತ್ರ ಹೋಗೋದಕ್ಕೆ ಇದೇ ಸೂಕ್ತವಾದ ಮಾರ್ಗ ಅಂತ ನಂಬಿಸಿ ಅವರನ್ನೆಲ್ಲ ಉಪವಾಸದಿಂದ ಕೊಳೆಯುವಂತೆ ಮಾಡಿ ಅವರು ಸಾಯದೇ ಇದ್ದ ಸಂದರ್ಭದಲ್ಲಿ ಅವರನ್ನು ಒಡೆದು ಬಡಿದು ಸಾಯಿಸಿ ಸಮಾಧಿಗಟ್ಟಿದ್ದಂಥ ಈ ಕ್ರೂರ ಪ್ರಕರಣ ಇಂದಿಗೂ ಕೂಡ ಟ್ರಯಲ್ ನಡೀತಾ ಇದೆ. ಈ ಹಿನ್ನೆಲೆಯಲ್ಲೇ ನೇತ್ರಾವತಿ ನದಿ ತಟದ ಧರ್ಮಸ್ಥಳದ ಅರಣ್ಯ ಪ್ರದೇಶದಲ್ಲಿ ಸಿಕ್ಕಿರುವಂತಹ ಮೂಳೆಗಳು ಯಾರವು ಅನ್ನುವ ಸತ್ಯವನ್ನು SIT ಬಿಚ್ಚಿಡುತ್ತಾ ಅನ್ನುವ ಕುತೂಹಲಗಳನ್ನು ಹೊಂದಿರುವುದರ ಜೊತೆಯಲ್ಲೇ ಕೀನ್ಯಾದ ಸಕಹೋಲ ಅರಣ್ಯದ ಈ ಪಾಲ್ ಮೆಕೆಂಜಿಯ ಹಗರಣವನ್ನು ನೆನಪಿಸ್ಕೊಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.